ನಮಸ್ಕಾರ ವೀಕ್ಷಕರೇ, Karnataka Vehicle Sale and Buy YouTube ಚಾನಲಿಗೆ ತಮಗೆ ಸ್ವಾಗತ. ಮೇಲ್ ಕಾಣುತ್ತಿರುವ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ಯೂಟ್ಯೂಬ್ ಚಾನಲಿಗೆ ಸಂಬಂಧಪಟ್ಟ ನಂಬರ್. ಈ ನಿಮ್ಮ ಗಾಡಿಯ ಫೋಟೋ ವಾಟ್ಸಪ್ ಮಾಡಿ, ನಾವೇ ನಿಮಗೆ ಕಾಲ್ ಮಾಡುತ್ತೇವೆ. ಗಾಡಿಯ ಮಾಲೀಕರ ನಂಬರ್ ಹೆಡ್ಲೈನ್ನಲ್ಲಿ ಇದೆ, ಅದಕ್ಕೆ ಕಾಲ್ ಮಾಡಿ ಮಾತನಾಡಿ. ಗಾಡಿಯ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋ ಪೂರ್ಣ ನೋಡಿ. ಗಾಡಿಯ ವ್ಯವಹಾರ ಮಾಡುವಾಗ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳುವುದು ಒಳ್ಳೆಯದು. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ, ಗಾಡಿ ಮಾಹಿತಿ ನೋಡೋಣ.
ಹೇಳ್ರಣ್ಣ.
ಹಾಂ, ನಮಸ್ತೆ ಸರ್. ಸ್ಪ್ಲೆಂಡರ್ ಗಾಡಿ ಇದೆ ಅಂತ ಫೋಟೋ ಹಾಕಿದ್ರಲ್ಲ, ಸೇಲ್ಗಿದೆ ಅಂತ.
ಅದ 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 ಹೇಳ್ರಿ.
ಹಾಂ, ಮಾಡಲ್ ಯಾವ್ದೈತೆ ಸರ್ ಅದು?
2024 ಡಿಸೆಂಬರ್ ರೀ.
2024 ರೀ?
ಹಾಂ ರೀ.
BS6 ಐತೆನ ರೀ?
ಹೌದು ರೀ.
ಹಾಂ, ಎಷ್ಟನೇ ಓನರ್ ಐತೆ ಸರ್ ಗಾಡಿ?
First owner sir.
First owner. Running ಎಷ್ಟಾಗಿದೆ ರೀ?
ರನ್ನಿಂಗ್ 7800 ಕಿಲೋಮೀಟ್ರ್ ಹೊಡಿತು ನೋಡ್ರಿ.
7800 ಹೊಡೈತೆ ರೀ?
ಹಾಂ ರೀ.
ಗಾಡಿ ಎಲ್ಲಿ ಐತ್ರಿ ಸರ?
ಇದು ಧಾರವಾಡ ಹತ್ರ ಕೊಟಬಾಗಿ ರೀ.
ಧಾರವಾಡ ಹತ್ರ ಕೊಟ್ಬೇಕು ರೀ?
ಹ್ಞೂ.
ಎಷ್ಟು ರೇಟ್ ಹೇಳ್ತೀರಣ್ಣ?
ರೇಟ್ ಹೇಳಿ ನೋಡ್ರಿ, ಅದ್ರಾಗ 75 ಹೇಳಿದ್ದೆ.
ಹಾಂ ರೀ.
ಬಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಡ್ತೇನೆ ರೀ.
75, 24 ಮಾಡಲ್ ರೀ, 75 ರೇಟ್ ರೀ?
ಹಾಂ ರೀ, 24 ಡಿಸೆಂಬರ್ ಐತ್ರಿ ಅದು.
ಹಾಂ, 24 ಡಿಸೆಂಬರ್ ಐತೆನ ರೀ?
ಹಾಂ ರೀ.
ಗಾಡಿ ಕಂಡೀಷನ್ ಹೆಂಗೈತೆ ಅಣ್ಣ?
ಗಾಡಿ ಚೊಕ್ ಹೊಸ ಸರ್, ಹೊಸ ಕಂಡೀಷನ್ ಐತಿ ಗಾಡಿದು.
ಹಾಂ ಹಾಂ ಸರಿ, ನಾ ನಿಮ್ಮ ಗಾಡಿ ನಂಬರ ಮತ್ತು ನಿಮ್ಮ ಫೋನ್ ನಂಬರ್ ಹಾಕಿರ್ತೇನೆ ರೀ.
ಹಾಂ ರೀ.
ನಿಮ್ಗೆ ಕಾಲ್ ಮಾಡಿ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಹಾಂ, ಸರಿ ಸರಿ ಸರಿ.
Okay, thank you sir.
Okay ರೀ.